ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಮಾಳಿಂಗರಾಯ ರಾಯಚೂರು. MR 96 YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಇವತ್ತು ಏನಪ್ಪಾ ಅಂತಂದ್ರೆ ಕೇವಲ 8 ನಿಮಿಷದಲ್ಲಿ, ಎಷ್ಟು ನಿಮಿಷ? ಕೇವಲ 8 ನಿಮಿಷದಲ್ಲಿ ಏನಪ್ಪಾ ಅಂತಂದ್ರೆ ಇವತ್ತು ನಾವು 40 ಜಾನಪದಗಳನ್ನ FOLK DANCES ಅನ್ನ ಇವತ್ತು ಏನ್ ಮಾಡೋಣಪ್ಪ ಅಂತಂದ್ರೆ ನೋಡೋಣ ಸ್ನೇಹಿತರೆ. ಇದು ನಮ್ಮ ಸಂಕ್ಷಿಪ್ತವಾದ ಪರಿಚಯ. MR 96 ಅಂತೇಳಿ ಒಂದು Telegram ಇದೆ, Instagram ಇದೆ. ಇದಕ್ಕೆ ಸಂಬಂಧಪಟ್ಟ ಲಿಂಕ್ ಏನಪ್ಪಾ ಅಂದ್ರೆ ನಮ್ಮ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಲ್ಲಿ ಕೊಟ್ಟಿದ್ದೇನೆ, ಅಲ್ಲಿ ಹೋಗಿ ಜಾಯಿನ್ ಆಗಿ. ಹಾಗಾದ್ರೆ ಇಲ್ಲಿ ನೋಡಿ ಸ್ನೇಹಿತರೆ, ಇವೆಲ್ಲ ಇಲ್ಲಿ ಬೇರೆ ಬೇರೆ ಎಕ್ಸಾಮ್ ಕೇಳಿರ್ತಕ್ಕಂಥ ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ ತೆಗೆದುಕೊಂಡು ಬಂದಿದ್ದೇನೆ ಸ್ನೇಹಿತರೆ. ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ನೃತ್ಯ ಯಾವುದು, ಜಾನಪದ ಕಲೆ ಯಾವುದು ಅಂತ ಕ್ವಶನ್ ಕೇಳಕತ್ತನ ಘಂಟಮರ್ದಹಳ ಅಂತ. ಯಾವ್ದ್ರೆ ಬಹಳ ಇಂಪಾರ್ಟೆಂಟು, ಘಂಟಮರ್ದಹಳ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಅಂತ. ಹಾಗಾದ್ರೆ ಸರ್ ಬುಯ್ಯಾ ಇದು ಯಾವ್ದಪ್ಪ ಅಂದ್ರೆ ಅರುಣಾಚಲ ಪ್ರದೇಶಕ್ಕೆ ಇದು ಸಂಬಂಧಪಟ್ಟಿದೆ. ಸರ್ ನಟಪೂಜಾ ಇದು ಏನಪ್ಪಾ ಅಂದ್ರೆ ಅಸ್ಸಾಂ ರಾಜ್ಯಕ್ಕೆ, ಯಾವ ರಾಜ್ಯಕ್ಕೆ? So very very important, Assam ರಾಜ್ಯಕ್ಕೆ ಸಂಬಂಧಪಟ್ಟಿದೆ. ಇನ್ನ ಜಟಾ ಜತಿನ್ ಇದು ಏನಪ್ಪಾ ಅಂದ್ರ ಸೊ ಬಿಹಾರ್ ರಾಜ್ಯಕ್ಕೆ ಏನಪ್ಪಾ ಅಂದ್ರ ಸಂಬಂಧಪಟ್ಟೈತಿ ಅಂತೇಳಿ ಸೊ ನಿಮ್ಗೆ ಏನಿರ್ಬೇಕು ಗೊತ್ತಿರಬೇಕು. ಓಕೆ, ಅದೇ ತರನಾಗಿ ಇನ್ನ ದುರ್ಗಾದೇವಿಯನ್ನು ಆಚರಿಸುವ 9 ರಾತ್ರಿಗಳ ಹಿಂದೂ ಹಬ್ಬವಾದ ನವರಾತ್ರಿ ಹಬ್ಬದ ಸಮಯದಲ್ಲಿ ಸಾಂಪ್ರದಾಯಿಕ ಯಾವ ಹಬ್ಬ ಆಚರಣೆ ಮಾಡ್ತಾರೆ ಅಂತ ಕ್ವಶನ್ ಕೇಳಕತ್ತಾರೆ ಸ್ನೇಹಿತರೆ, ಅದು ದಾಂಡಿಯಾ ರಾಸ್ ಅಂತ. ದಾಂಡಿಯಾ ರಾಸ್ ಎಂಬುದು ಏನಪ್ಪಾ ಇದು ಈ ಗುಜರಾತ್ ಅಲ್ಲಿ ಏನಪ್ಪಾ ಅಂದ್ರ ಬಹಳ ಫೇಮಸ್ ಆಗಿರ್ತಕ್ಕಂಥ ಒಂದು ನೃತ್ಯ ಇದು, ಅದಕ್ಕ ನೋಡ್ತೀವಿ. ಹಾಗಾದ್ರೆ ಸರ ಯಕ್ಷಗಾನ ಇದು ಏನಪ್ಪಾ ಅಂತಂದ್ರೆ ಇದು ನಮ್ಮ ಈ ಕರ್ನಾಟಕದ ಒಂದು ಜಾನಪದ ಕಲೆ. ಡೊಳ್ಳು ಕುಣಿತ ಇದು ಕೂಡ ಏನಪ್ಪ ವಿಶೇಷ ಕರ್ನಾಟಕದ ಬೀರಪ್ಪನ ಒಂದು ಬೀರೇಶ್ವರನ ದೇವರ ಡೊಳ್ಳು ಕುಣಿತ ಅಂತ ನೋಡ್ತೀವಿ. ಭೂತಾರಾಧನೆ ಇದು ಏನಪ್ಪಾ ಅಂದ್ರ ತಮಿಳುನಾಡಿಗೆ ಸಂಬಂಧಪಟ್ಟಿರ್ತಕ್ಕಂಥ ತಮಿಳುನಾಡಿನ ಒಂದು ಜಾನಪದ ಕಲೆ. ಇನ್ನು ಬನ್ನಿ ಸ್ನೇಹಿತರೆ, ಒಂದು ಕಡೆ ಏನಪ್ಪಾ ಅಂದ್ರ ಮ್ಯಾಚ್ the following ಕೊಟ್ಟನ, ಒಂದು ಕಡೆ ಅವುಗಳ ನೃತ್ಯ ಕೊಟ್ಟನ, ಈ ಮತ್ತೊಂದು ಕಡೆ ಅವುಗಳ ರಾಜ್ಯ ಕೊಟ್ಟನ. ಸರ್ ಚರಾವ್ ಯಾವ ರಾಜ್ಯ ಅಂತೇಳಿ ಕ್ವಶನ್ ಕೇಳಕತ್ತನ, ಚರಾವ್ ಎಂಬುದು ಮಿಜೋರಾಮು. ಪುಪಿನ್ ನೃತ್ಯ ಅಂತ ಕೊಟ್ಟನ, ಪುಪಿನ್ ನೃತ್ಯ ಅರುಣಾಚಲ ಪ್ರದೇಶ. ದುರ್ಗಾ ಪೂಜೆ ಇದೊಂದು ವೆಸ್ಟ್ ಬೆಂಗಾಲ್. ಇನ್ನ ಜೋರಾ ಇದು ಏನಪ್ಪಾ ಅಂದ್ರ ಉತ್ತರಾಖಂಡಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಜಾನಪದ ಕಲೆ ಅಂತೇಳಿ ನಿಮ್ಗೆ ಗೊತ್ತಿರಬೇಕು. ಮುಸುಲು ನಾಚ್ ಬಹಳ ಸಲ ಕ್ವಶನ್ ಕೇನ, ಎಷ್ಟೋ ಎಕ್ಸಾಮ್ ಅಲ್ಲಿ ಬರೀ ಮುಸುಲ್ ಅಂತ ಕೇಳಿನ, ಮುಸುಲ್ ಅಂದ್ರೆ ಒಂದೇ, ಮುಸುಲ್ ನಾಚ್ ಅಂದ್ರೆ ಒಂದೇ. ಇವು ಏನಪ್ಪಾ ಅಂತಂದ್ರ ಗೋವಾ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಜಾನಪದ ಡ್ಯಾನ್ಸ್ ಮುಸುಲ್ ನಾಚ್ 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 ನಾಚ್. ಹಾಗಾದ್ರೆ ರೌತ್ ನಾಚ್ ಯಾವ ರಾಜ್ಯ ಸರ? ಛತ್ತೀಸ್ಗಢ. ಗೋರ್ ನಾಚ್ ಯಾವ ರಾಜ್ಯ? ಜಾರ್ಖಂಡ. ಚೌಕಿ ನಾಚ್ ಯಾವ ರಾಜ್ಯ? ಜಮ್ಮು ಕಾಶ್ಮೀರ. ಅರ್ಥ ಆಯ್ತಾ? ಎಸ್. ಇನ್ನ ನೋಡಿ ಸ್ನೇಹಿತರೆ, ಚೌ ನೃತ್ಯ ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಅಂತೇಳಿ ಇಲ್ಲಿ ಕ್ವಶನ್ ಕೇಳ್ಕತ್ತಾನ. ಚೌ dance is associated with which state? Assam ತಪ್ಪು, ತಮಿಳುನಾಡು ತಪ್ಪು, ಮಣಿಪುರ ತಪ್ಪು. ಸರಿಯಾದ ಉತ್ತರ ಏನಪ್ಪ ಅಂದ್ರೆ ಜಾರ್ಖಂಡ್ is right answer. ಯಾಕ್ರಿ ಸರ? ಇದು ಏನಪ್ಪ ಅಂದ್ರೆ ಮೂರು ರಾಜ್ಯಕ್ಕೆ ಸಂಬಂಧಪಟ್ಟಿದೆ. ಎಷ್ಟು ರಾಜ್ಯ? ಮೂರು ರಾಜ್ಯ ಕಂಡು ಬರ್ತವ, 1 2 3 ಅಂತೇಳಿ. ಸೊ ನಾವು ನೋಡ್ತೇವೆ. ಒಂದೇದ್ದು ಯಾವ್ದಪ್ಪ ಅಂದ್ರ ಪಶ್ಚಿಮ ಬಂಗಾಳ ಅಂತ, ಪಶ್ಚಿಮ ಬಂಗಾಳ ಅಂತ ಗೊತ್ತಿರಬೇಕು. ಎರಡು ಏನ್ರಿ ಸರ? ಎರಡು ಏನಪ್ಪಾ ಅಂತಂದ್ರ ಒಡಿಸ್ಸಾ ಅಂತ. ಓಕೆ, ಎರಡು ಒಡಿಸ್ಸಾ ಅಂತ. ಮೂರ್ ಏನಪ್ಪಾ ಅಂದ್ರ ಅವನೇ ಕೊಟ್ಬಿಟ್ಟನ ಏನ್ರಿ ಜಾರ್ಖಂಡ. ಹರ್ಲಿ. ಸೊ ಅದಾದ್ಮೇಲೆ ಬನ್ನಿ ಸ್ನೇಹಿತರೆ, ಸರ್ ಮತ್ತೆ ಅಸ್ಸಾಂಗೆ ಯಾವ್ದ್ರಿ ಸರ? ಅಸ್ಸಾಂದಲ್ಲಿ ಏನಪ್ಪಾ ಅಂದ್ರ ಅಂಕಿಯ ನಾಟ ಅಂತ ಕೂಡ ಕಂಡು ಬರ್ತಾ. ಇನ್ನೊಂದು ಇಲ್ಲಿ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಏನ್ ಕಂಡು ಬರ್ತಪ್ಪ ಅಂದ್ರ ಇಲ್ಲಿ ಏಜ್ ಇಲ್ಲಿ ಏನ್ ಕಂಡು ಬರ್ತಪ್ಪ ಅಂದ್ರ ಪ್ರಸಿದ್ಧವಾಗಿರ್ತಕ್ಕಂಥ ಒಂದು ಕ್ಲಾಸಿಕಲ್ ಡ್ಯಾನ್ಸ್ ಸತ್ರಿಯ ಅಂತ. ತಮಿಳುನಾಡಲ್ಲಿ ಮತ್ತೊಂದು ಏನಪ್ಪಾ ಅಂತಂದ್ರ ಒಂದು ಕ್ಲಾಸಿಕಲ್ ಡ್ಯಾನ್ಸ್ ಕಂಡು ಬರ್ತದ ಭರತನಾಟ್ಯಂ, ಭರತ ನಾಟ್ಯಂ ಅಂತ. ಮಣಿಪುರದಲ್ಲಿ ಯಾವ್ದಪ್ಪ ಅಂದ್ರ ಇಲ್ಲಿ ಒಂದು ಬಹಳ ಫೇಮಸ್ ಆಗಿರ್ತಕ್ಕಂಥ ಜನಪದ ಒಂದು ಏನಪ್ಪಾ ಅಂತಂದ್ರ ಕ್ಲಾಸಿಕಲ್ ಡ್ಯಾನ್ಸ್ ಕಂಡು ಬರ್ತಾ ಮಣಿಪುರದ ಮಣಿಪುರಿ ಅಥವಾ ಮಣಿಪುರಿ ರಾಸಲೀಲಾ ಅಂತ. ಇನ್ನ ನೋಡಿ ಸ್ನೇಹಿತರೆ, ಇಲ್ಲಿ ಯಾವ ನೃತ್ಯ ಅಸ್ಸಾಂ ರಾಜ್ಯಕ್ಕೆ ಸಂಬಂಧ ಪಟ್ಟಿಲ್ಲ ಅಂತ ಕೇಳಕತ್ತಾನ. Which dance is not associated with state of Assam? ಇಲ್ಲಿ ಒಂದು ಕೊಟ್ಟನ ಮಾಘ ಬಿಹು, ಮತ್ತೊಂದು ಹೆಸರು ಇದಕ್ಕೆ ಭೋಗಾಲಿ ಬಿಹು, ಬೋಹಾಗ್ ಬಿಹು ಮತ್ತೊಂದು ಹೆಸರು ರೊಂಗಾಲಿ ಬಿಹು, ಕೊಂಗಾಲಿ ಬಿಹು ಮತ್ತೊಂದು ಹೆಸರು ಕಟಿ ಬಿಹು. ಈ ಮೂರು ಏನಪ್ಪಾ ಅಂದ್ರ ಅಸ್ಸಾಂ ರಾಜ್ಯಕ್ಕೆ ಸಂಬಂಧಪಟ್ಟಿದ್ದಾವೆ. ಯಾಕ್ರಿ ಸರ? ಈ ಮೂರು ಏನಪ್ಪಾ ಅಂತಂದ್ರ ಅಸ್ಸಾಮಲ್ಲಿ ಪ್ರಸಿದ್ಧ ನೃತ್ಯ ಕಂಡು ಬರ್ತಾ ಬಿಹು ಅಂತ. ಈ ಬಿಹು ನೃತ್ಯದಲ್ಲಿ ಏನಪ್ಪಾ ಅಂದ್ರೆ ಮೂರು ವಿಧಗಳು, ಮಾಘ, ಬೋಹಾಗ್, ಕೊಂಗಾಲಿ. ಇವೇನು ಸರ? ಭೋಗಾಲಿ, ಮಾಘ ಬೋಗ ಮತ್ತೊಂದು ಹೆಸರು ಭೋಗಾಲಿ ಬಿಹು, ಬೋಹಾಗ್ ಬಿಹು ಮತ್ತೊಂದು ಹೆಸರು ರೊಂಗಾಲಿ ಬಿಹು, ಕೊಂಗಾಲಿ ಬಿಹು ಮತ್ತೊಂದು ಹೆಸರು ಕಟಿ ಬಿಹು ಅಂತೇಳಿ ನಾವು ನೋಡ್ತೀವಿ. ಅರ್ಥ ಆಯ್ತಾ? ಸೊ ಇಲ್ಲಿ ಸರ ಇದನ್ನ ಏನ್ ಮಾಡ್ತಾರೆ, ಇದನ್ನ ಏನ್ ಮಾಡ್ತಾರಪ್ಪ ಅಂತಂದ್ರ ಸೊ ಇದನ್ನ ಜನವರಿ ತಿಂಗಳಲ್ಲಪ್ಪ ಆಚರಣೆ ಮಾಡ್ತಾರ ಸರ. ಇದನ್ನ ಏನ್ ಮಾಡ್ತಾರೆ ಸರ? ಇನ್ನ ಎರಡನೇದು ಬಹಳ ಇಂಪಾರ್ಟೆಂಟು, ಇದನ್ನ ಏಪ್ರಿಲ್ ತಿಂಗಳಲ್ಲಪ್ಪ ಅಂದ್ರೆ ಆಚರಣೆ ಮಾಡ್ತಾರ. ಇನ್ನ ಕೊನೆಯದಾಗಿ ಏನಪ್ಪಾ ಅಂದ್ರ ಈ ಕೊಂಗಾಲಿ ಬಿಹು ಏನಪ್ಪಾ ಅಂದ್ರೆ ಅಕ್ಟೋಬರ್ ತಿಂಗಳಲ್ಲಿ ಆಚರಣೆ ಮಾಡ್ತಾರೆ. ಇದೊಂದು ಫೆಸ್ಟಿವಲ್ ಇದೆ, ಇದೊಂದು ಏನಪ್ಪಾ ಅಂದ್ರ ವೆರಿ ವೆರಿ ಇಂಪಾರ್ಟೆಂಟ್ ಫೆಸ್ಟಿವಲ್ ಅಂತ ಗೊತ್ತಿರ್ಬೇಕು ಸರ್. ಪೈಕ ಸರ್ ಇದು ಅಸ್ಸಾಂ ರಾಜ್ಯಕ್ಕೆ ಸಂಬಂಧಪಟ್ಟಿಲ್ಲ ಅಂದ್ರೆ ಸರ್ ಮತ್ತೆ ಯಾವ್ದಕ್ಕೆ ಸಂಬಂಧಪಟ್ಟಿದೆ? ಬಹಳ ಇಂಪಾರ್ಟೆಂಟು. ಒಂದು ಏನಪ್ಪಾ ಅಂತಂದ್ರ ಒಡಿಶಾ ರಾಜ್ಯಕ್ಕೆ ಸಂಬಂಧಪಟ್ಟಿದೆ, ಎರಡು ಛತ್ತೀಸ್ಗಢಕ್ಕೆ ಸಂಬಂಧಪಟ್ಟಿದೆ, ಮೂರು ಏನಪ್ಪಾ ಅಂತಂದ್ರ ಜಾರ್ಖಂಡ್ ರಾಜ್ಯಕ್ಕೆ ಸಂಬಂಧಪಟ್ಟತೆ ಅಂತ ನಿಮಗೆ ಏನಿರ್ಬೇಕಪ್ಪ ಅಂದ್ರ ಗೊತ್ತಿರಬೇಕು. ಎಸ್, ಇಲ್ಲಿ ನೋಡಿ ಸ್ನೇಹಿತರೆ, ಒಂದಿಷ್ಟು ನೃತ್ಯ ಕೊಟ್ಟನ, ಜವಾರ, ಮಡಿಕೆ ನೃತ್ಯ, ತೆರ್ತಾಲಿ, ಅಕಿರಿ, ಗ್ರೀಡಾ. ಈ ರಾಜ್ಯಕ್ಕೆ ಸಂಬಂಧಪಟ್ಟಪ್ಪ ಅಂದ್ರೆ ಇವು ಮಧ್ಯಪ್ರದೇಶಕ್ಕೆ ಸಂಬಂಧಪಟ್ಟವ, ಇದು ನಿಮ್ಗ ಗೊತ್ತಿರಬೇಕು. ಇನ್ನ ಏನಪ್ಪಾ ಅಂತಂದ್ರ ಸೊ ಈ ಒಂದ್ ಕಡೆ ಒಂದಿಷ್ಟು ಡ್ಯಾನ್ಸ್ ಕೊಟ್ಟನ, ಮತ್ತೊಂದ್ ಕಡೆ ಏನಪ್ಪಾ ಅಂದ್ರೆ ಅವುಗಳ ರಾಜ್ಯ ಕೊಟ್ಟನ. ಏನ್ ಸರ ಸರುಲ್ ನೃತ್ಯ ಯಾವ ರಾಜ್ಯಪ್ಪ ಅಂತಂದ್ರ ವೆರಿ ವೆರಿ ಇಂಪಾರ್ಟೆಂಟ್, ಇದು ಜಾರ್ಖಂಡ್ ರಾಜ್ಯಕ್ಕೆ ಸಂಬಂಧಪಟ್ಟಿದೆ. ಗುಮರ್ ಇದು ಒಡಿಶಾ ರಾಜ್ಯಕ್ಕೆ ಸಂಬಂಧಪಟ್ಟಿದೆ. ಗುಮರಾ ಡ್ಯಾನ್ಸ್ ರಾಜಸ್ಥಾನಕ್ಕೆ ಸಂಬಂಧಪಟ್ಟಿದೆ. ಪುಗುಡಿ ಗೋವಾ ರಾಜ್ಯಕ್ಕೆ ಸಂಬಂಧಪಟ್ಟಿದೆ. ಕೊಲ್ಕಲಿ ಇದೇನಪ್ಪ ಅಂದ್ರ ಲಕ್ಷದ್ವೀಪಕ್ಕೆ ಸಂಬಂಧಪಟ್ಟಿದೆ. ಇವೆಲ್ಲ ಏನಪ್ಪಾ ಅಂದ್ರ ಮೋಸ್ಟ್ ರಿಪೀಟೆಡ್ ಕ್ವಶನ್ಸ್ ಆಗಿದ್ದಾವೆ. ಓಕೆ, ಇನ್ನ ನೋಡಿ ಸ್ನೇಹಿತರೆ, ಈ ಕಡೆ ಏನ್ ಕೊಟ್ಟನಪ್ಪ ಅಂತಂದ್ರ ಈ ಪ್ರಶ್ನೆಯಲ್ಲಿ ಒಂದಿಷ್ಟು FOLK DANCE ಕೊಟ್ಟನ, ಈ ಕಡೆ ಕ್ಲಾಸಿಕಲ್ ಡ್ಯಾನ್ಸ್ ಕೊಟ್ಟನ. ಅಂದ್ರೆ ಈ ಇರ್ತಕ್ಕಂಥ ಎದಲ್ಲಿರ್ತಕ್ಕಂಥ FOLK DANCE ಏನಪ್ಪಾ ಅಂತಂದ್ರ ಬಿ ದಲ್ಲಿರ್ತಕ್ಕಂಥ ಕ್ಲಾಸಿಕಲ್ ಡ್ಯಾನ್ಸ್ ಒಂದು ವಿಧವಾಗಿದೆ. ಹಾಗಾದ್ರೆ ಸರ ಜಾಗೈ ನೃತ್ಯ ಎಂಬುದು ಯಾವ ನೃತ್ಯದ ಒಂದು ವಿಧ ಅಂತ ಕ್ವಶನ್ ಕೇಳ್ತಾನ. ಇದು ಮಣಿಪುರ ರಾಜ್ಯಕ್ಕೆ ಸಂಬಂಧಪಟ್ಟಿದೆ, ಮಣಿಪುರಿ ಇದರ ಒಂದು ವಿಧ. ಭಾಮಕಲ್ಪಾಮ ಇದು ಆಂಧ್ರದಲ್ಲಿ ಕಂಡು ಬರ್ತದ, ಕೂಚಿಪುಡಿಯ ಒಂದು ವಿಧ. ಕಲರಿಯ ಪಟ್ಟು ಕೇರಳದ ಕಂಡು ಬರ್ತದ, ಕಥಕ್ಕಳಿಯ ಒಂದು ವಿಧ. ಭಾಗವತ ಮೇಳ ತಮಿಳುನಾಡಲ್ಲಿ ಕಂಡು ಬರ್ತದ, ಸೊ ಭರತನಾಟ್ಯದ ಒಂದು ವಿಧ. ಅರ್ಥ ಆಯ್ತಾ? ಸೊ ಹಾಗಾದ್ರ ಇಲ್ಲಿ ಒಂದು ಏನಪ್ಪಾ ಅಂತಂದ್ರ ಮಣಿಪುರಿ, ಎರಡು ಭಾಮಕಲ್ಪಾಮ ಏನಪ್ಪಾ ಅಂದ್ರ ಕೂಚಿಪುಡಿ, ಮೂರ್ ಏನಪ್ಪಾ ಅಂದ್ರ ಕಲರಿಯ ಪಟ್ಟು ಕೇರಳ, ನಾಲ್ಕು ಏನಪ್ಪಾ ಅಂದ್ರ ಈ ಭರತನಾಟ್ಯ. ಹಾಗಾದ್ರೆ ಸರ್ ಕಥಕ್ಕಳಿ ಎಂಬುದು ಏನಪ್ಪಾ ಅಂತಂದ್ರ ಸರ ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ಕೇರಳದಲ್ಲಿ ಕಂಡು ಬರ್ತದ, ಪುರುಷರು ಮಾಡುವಂತ ಒಂದು ನೃತ್ಯ. ಸರ್ ಭರತನಾಟ್ಯ ಅಂತ ನೋಡ್ತೀವಿ, ತಮಿಳುನಾಡಲ್ಲಿ ಕಂಡು ಬರ್ತದ. ಮಣಿಪುರಿ ಎಲ್ಲಿ ಕಂಡು ಬರ್ತಪ್ಪ ಅಂದ್ರೆ ಹೆಸರು ಹೇಳ್ತದ, ಇದು ಮಣಿಪುರ ರಾಜ್ಯದಲ್ಲಿ ಏನಪ್ಪಾ ಅಂದ್ರ ಸೊ ಈಗ ಕಂಡು ಬರ್ತಾ ಅಂತ ಹೇಳಿ ನೋಡ್ತೇವೆ. ಕೂಚಿಪುಡಿ ಇದು ಆಂಧ್ರ ಪ್ರದೇಶಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ನೃತ್ಯ ಅಂತ. ಓಕೆ, ಇನ್ನ ನೋಡಿ ಸ್ನೇಹಿತರೆ, ಬಹಳ ಸಲ ಕ್ವಶನ್ ಕೇಳ್ತಾನ, which of the following is a martial arts. ಈ ಕೆಳಗಿನಲ್ಲಿ ಯಾವ್ದು ಸಮರಕಲೆ ಅಂತ ಕ್ವಶನ್ ಕೇಳಕತ್ತ, ಬಹಳ ಸಲ ಕ್ವಶನ್ ಆಗಿದೆ. ಅದಕ್ಕೆಲ್ಲ ಇಲ್ಲಿ ಒಂದು ನಾಲ್ಕು ಒಂದೇ ಕಡೆ ತಂದು ಬಿಟ್ಟಿನಿ. ಘಟಕ ಅಂತ ಒಂದು ನೋಡ್ತೇವೆ, ಮರ್ದಾನಿ ಕೇಲು, ಪೈಕಿ ಮತ್ತು ಪರ್ಕಲು, ತಾಂಗ್ತಾ. ಆಪ್ಷನ್ಸ್ ಐದನೇ ಐತಿ ಏನಪ್ಪಾ ಅಂದ್ರ ಮೇಲಿನೆಲ್ಲವೂ ಸರಿ, ಹೌದು, ಆಲ್ the above ಅಂತ. ಐದು ಏನಪ್ಪಾ ಅಂದ್ರ ಐದು ಸಮರ ಕಲೆಯಾಗಿವೆ. ಹಾಗಾದ್ರೆ ಸರ ಘಟಕ ಎಂಬುದು ಯಾವ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಸಮರ ಕಲೆ ಅಂತ ನೋಡಿದಾಗ ಒಂದು ಪಂಜಾಬ್ ರಾಜ್ಯಕ್ಕೆ ಸಂಬಂಧಪಟ್ಟೈತಿ ಅಂತೇಳಿ ನಾವು ನೋಡ್ತೇವೆ. ಇನ್ನ ಮರ್ದಾನಿ ಕೇಲ್ ಮಹಾರಾಷ್ಟ್ರ, ಇನ್ನ ಪೈಕಿ ಮತ್ತು ಈ ಪರ್ಕಲ್ ಅಂತ ಕಂಡು ಬರ್ತಾ ಜಾರ್ಖಂಡ್ ರಾಜ್ಯಕ್ಕೆ ಸಂಬಂಧಪಟ್ಟೈತೆ. ಆ ತಾಂಗ್ತಾ ಏನಪ್ಪಾ ಅಂದ್ರ ಇದು ಮಣಿಪುರ ರಾಜ್ಯಕ್ಕೆ ಸಂಬಂಧಪಟ್ಟಿರ್ತಕ್ಕಂಥ ಒಂದು ಸಮರ ಕಲೆಯಾಗಿದೆ. ಅರ್ಥ ಆಯ್ತಾ? ಓಕೆ, ಇಷ್ಟು ಏನಪ್ಪಾ ಅಂತಂದ್ರ FOLK DANCE ಸಂಬಂಧಪಟ್ಟಿರ್ತಕ್ಕಂಥ ಕ್ಲಾಸ್ ಆಗುತ್ತೆ ಸ್ನೇಹಿತರೆ. ವಿಡಿಯೋಗಳನ್ನು ಹೆಚ್ಚು ಹೆಚ್ಚು ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಓಕೆ, ಎಸ್, ಜೈ ಹಿಂದ್, ಜೈ ಕರ್ನಾಟಕ.
ಹೇಳಿ ಹಂಗೆ ಇಡು.